ಹಲೋ, ಎಲ್ರಿಗೂ ನಮಸ್ಕಾರ. Welcome back to our YouTube channel Usha lifestyle. ಇವತ್ತಿನ ವ್ಲಾಗನ್ನು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ರೀ. 4:30ಗೆ ನಮ್ಮ ತಮ್ಮರು ಊರಿಂದ ಬಂದಿದ್ದರು ರೀ. ಹಾಗಾಗಿ ಅವರಿಗೆ ಚಕ್ಲಿ ಮಾಡತ್ತಾರ ನಮ್ಮ ಅಕ್ಕರು. ನಾವು ಯಾವ ಥರ ಮಾಡ್ತೀವಿ ಅಂತಂದು ತೋರಿಸ್ಕೊಡ್ತೀನಿ ಬರ್ರಿ. ಇಲ್ಲೇ ನಮ್ಮ ಅಕ್ಕರು ಎಣ್ಣೆನ ಬಿಸಿ ಮಾಡೋಕೆ ಇಟ್ಟಿದ್ದಾರೆ ರೀ. ಅದಕ್ಕೆ ಚಕ್ಲಿಗೆ ರೋಸ್ಟಾಗಿ ಆಗಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬೇಕ್ರಿ. ಹಾಗಾಗಿ ಎಣ್ಣೆ ಕಾಯ್ಲಕ್ಕೆ ಇಟ್ಟಿದ್ದಾರೆ ರೀ. ಇಲ್ಲ ಅಕ್ಕಿ ಹಿಟ್ಟನ್ನು ನಾವು ಮಿಲ್ಲಿಗೆ ಹಾಕ್ಸಿದ್ದೀವಿ ರೀ. ನೆರಳಲ್ಲೇ ಒಣಗಿಸಿ ಅಕ್ಕಿನ ಇಲ್ಲೇ ಮಿಲ್ಲಿಗೆ ಹಾಕ್ಸಿದ್ದೀವಿ ರೀ. ಇಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದಾರೆ ರೀ ನಮ್ಮ ಅಕ್ಕಾರು. ಅಂದಾಜು ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ರಿ. ಇದಕ್ಕೆ ಕಡಲೆ ಹಿಟ್ಟನ್ನು ಹಾಕಿದ್ದಾರೆ ರೀ. ಒಂದು ಸ್ವಲ್ಪ ಪುಟಾಣಿನ ಹಿಟ್ಟನ್ನು, 1 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕಿದ್ದಾರೆ ರೀ. ಒಂದು ಸಾರಿ, 1 ಕಪ್ಪಷ್ಟು ಪುಟಾಣಿ ಹಿಟ್ಟನ್ನು ಹಾಕಿದ್ದಾರೆ ರೀ. ಸ್ವಲ್ಪ ಕಡಲೆ ಹಿಟ್ಟು ಹಾಕಿದ್ದಾರೆ ರೀ. ಸ್ವಲ್ಪ ಜೀರಿಗೆ, ಆಮೇಲೆ ಅಚ್ಕಾರದ ಪುಡಿ, ಆಮೇಲೆ ಇದನ್ನು ಹಾಕಿದ್ದಾರೆ, ಹಿಂಗೆ ಹಾಕಿದ್ದಾರೆ. ಅವು ವಿಡಿಯೋ ಆನ್ ಆಗಿರಲಿಲ್ಲ ರೀ. ಹಾಗಾಗಿ ಅದು ಇದಾಗಿಲ್ಲ ರೀ ವಿಡಿಯೋ ರೆಕಾರ್ಡು. ಹಾಗಾಗಿ ಹಾಗೆ ಹೇಳಿದ್ನಿ ರೀ ಬಾಯಿಲೆ. ಇಲ್ಲೇ ಇದನ್ನು ಜೀರಿಗೆ ಹಾಕಿದ್ದಾರೆ ರೀ. ಮತ್ತು ಎಳ್ಳನ್ನು ಹಾಕ್ಕೊಂಡಿದ್ದಾರೆ ರೀ. ಬೆಳ್ಳೆ ಹಾಕ್ಕೋಬೋದು ರೀ, ಕರೆ ನಿಮ್ಗೆ ಇಷ್ಟ ಯಾವುದು ನೋಡಿರಿ, ಅದನ್ನು ಹಾಕೋರಿ. ಅಚ್ಕಾರದ ಪುಡಿ ಹಾಕಿದ ಮೇಲೆ ಇವಾಗ ಇದನ್ನು ಹಾಕಿದ್ದಾರೆ ರೀ, ಉಪ್ಪು ಸ್ವಲ್ಪ. ನಮ್ಮ ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕ್ರಿ. ಉಪ್ಪು ಹಾಕೊಂಡಿದ್ಮೇಲೆ ಹಿಂಗೆ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ ಹಿಟ್ಟನ್ನು. ಅಂದ್ರೆ ಎಲ್ಲ ಕಡೆನೂ ನಾವು ಹಾಕಿರ್ತೀವಲ್ರಿ ಮಸಾಲೆ, ಎಲ್ಲ ಕಡೆನೂ ಹರಡ್ಬೇಕಲ್ರಿ. ಹಾಗಾಗಿ ನಮ್ಮ ಅಕ್ಕರು ಹಿಂಗೆ ಎಲ್ಲ ಕಡೆನೂ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾರೆ. ಆವಾಗಲೇ ಎಣ್ಣೆ ಕಾಯಕ್ಕೆ ಇಟ್ಟಿದ್ರಲ್ರಿ, ಅದು ಎಣ್ಣೆನ ಬಿಸಿದು ಹಾಕ್ಬೇಕ್ರಿ. ಅಂದ್ರೆ ಹಿಟ್ಟು ಚೆನ್ನಾಗಿ ಬರ್ತರಿ. ಆಮೇಲೆ ಚಕ್ಲಿನೂ ಕ್ರಿಸ್ಪಿ ಆಗ್ತಾವ್ರಿ. ಹಾಗಾಗಿ ಹಿಸಿ ಹಿಟ್ಟನ್ನು, ಎಣ್ಣೆನ ಬಿಸಿ ಮಾಡಿಕೊಂಡು ಹಿಟ್ಟು ಎಲ್ಲನೂ ಮಿಕ್ಸ್ ಮಾಡ್ಕೊಂಡಿದ್ಮೇಲೆ ಬಿಸಿ ಎಣ್ಣೆನ ಇದಕ್ಕೆ ಹಾಕಿದ್ದಾರೆ ನೋಡ್ರಿ. ಒಂದು 4-5 ಸ್ಪೂನನ್ನು ಹಾಕಿದ್ದಾರೆ ನೋಡ್ರಿ. ಹಿಟ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋರಿ. ಹಾಕೋದ್ಮೇಲೆ ಹಿಂಗೆ ಚೆನ್ನಾಗಿ ಎಲ್ಲ ಕಡೆನೂ ಮಿಕ್ಸ್ ಮಾಡ್ಕೋಬೇಕ್ರಿ. ಚೆನ್ನಾಗಿ ಎಣ್ಣೆನೂ ಎಲ್ಲ ಹಿಟ್ಟಿಗೆ ಅಂಟ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೋಬೇಕ್ರಿ. ಅದೆಲ್ಲನೂ ನೀಟಾಗಿ ಮಿಕ್ಸ್ ಮಾಡಿದ್ಮೇಲೆ ಕೈಲೇ ಹಿಂಗೆ ಹಿಂಗೆ ಮಾಡಿದ್ರೆ ಉಂಡೆ ಥರ ಬರುತ್ತೆ ರೀ ಅದು. ಆವಾಗ ಹಿಟ್ಟು ಚೆನ್ನಾಗಾಗಿದೆ ಅಂತ ಅರ್ಥ ರೀ. ಇಲ್ಲೇ ಬಿಸಿ ಬಿಸಿ ಕುದಿಯೋ ಒಂದು ಸ್ವಲ್ಪ ಕುದೀತಿದ್ದವ್ರಿ ಒಂದು ಆ ಕುದಿಯೋ ನೀರನ್ನು ಹಿಟ್ಟಿಗೆ ಇಲ್ಲಿ ಹಾಕ್ಕೊಂಡು ನಾವು ರೊಟ್ಟೆ ಹಿಟ್ಟನ್ನು ಜಿಗಿಟ್ಟು ಮಾಡ್ಕೋತೀವಲ್ರಿ, ಹಾಗೆ ಅದು ಎಣ್ಣೆ ಹಿಟ್ಟು ಭಾಳ ಸುಡ್ತಿರ್ತಾವಲ್ರಿ ನೀರು, ಹಾಗಾಗಿ ಚಮಚಲೆ ಹಿಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕ್ರಿ ನೀಟಾಗಿ. ಮಿಕ್ಸ್ ಮಾಡ್ಕೊಂಡಿಂದ ಅದು ಹಳಕಾಗ್ಬಾರ್ದ್ರಿ ನೀರು. ಸ್ವಲ್ಪ ನೋಡಿ ನೋಡಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊರಿ. ಮತ್ತು ನೀರು ಒಮ್ಮೆಲೆ ಹಾಕ್ಕೊಂಡ್ಬಿಟ್ರೆ ಅದು ಹಿಟ್ಟು ಅಳಕಾಗ್ಬಿಡ್ತಂದ್ರೆ ಮತ್ತು ಚಕ್ಲಿ ಹಿಟ್ಟು ಮಾಡೋದು ಹದ ಕೆಟ್ಬಿಡ್ತ್ರಿ. ಹಾಗಾಗಿ ಸ್ವಲ್ಪ ಸ್ವಲ್ಪ ನೋಡಿಕೊಂಡು ಹಾಕೋರಿ. ಹಾಕೊಂಡ್ಮೇಲೆ ಇಲ್ಲೇ.
ಅದನ್ನು ನಿಮಗೆ ಬೇಕಾದರೆ ಇವಾಗೇ ಉಪ್ಪು ಹಾಕೋರಿ. ಹಿಟ್ಟು ನಾದ್ಮೇಲೆಲ್ಲಾನು ಆವಾಗ ಆದ್ರೆ ಮಿಕ್ಸ್ ಆಗಲ್ರಿ ಸರಿಯಾಗಿ. ಹಾಗಾಗಿ ಇದನ್ನು ನಮ್ಮ ಅಕ್ಕರು ಗ್ಯಾಸ್ ಕಟ್ಟಿ ಮೇಲೆ ಹಾಕ್ಕೊಂಡಿದ್ದಾರೆ ನೋಡಿ. ಹಾಕ್ಕೊಂಡು ಈ ಥರ ನೀಟಾಗಿ ಅದನ್ನು ಇವಾಗ ಆರೈತ್ರಿ ಹಿಟ್ಟು. ನೀರು ಹಿಟ್ಟು ಆರಿರ್ತದಲ್ರಿ, ಇದಕ್ಕೆ ನೀರು ಹಾಕೋಬಾರ್ದ್ರಿ. ಹಾಗೇನೆ ಅದನ್ನು ನೀಟಾಗಿ ಗಟ್ಟಿಯಾಗಿ ಕಲ್ಸ್ಕೊಬೇಕ್ರಿ ಹಿಟ್ಟನ್ನು. ಅಳಕಾದ್ರೆ ಚಕ್ಲಿ ಇದು ಅವು ಬೇಯೋದು ಲೇಟ್ ಆಗುತ್ತೆ ರೀ. ಹಾಗಾಗಿ ಹಿಟ್ಟು ಹದ ನೋಡಿಕೊಂಡು ನೀಟಾಗಿ ಕಲ್ಸ್ಕೊಬೇಕ್ರಿ ಚಕ್ಲಿ ಹಿಟ್ಟನ್ನು. ನೀಟಾಗಿ ಎಲ್ಲನೂ ಹೊಂದಿಸ್ಕೋಬೇಕ್ರಿ ಹಿಟ್ಟು. ಒಂದು ಅದನ್ನ ಮಾಡಿಟ್ಟು ಗಟ್ಟಿಯಾಗಿ ಸ್ವಲ್ಪ ಮಾಡಿಟ್ಟಿರ್ಬೇಕ್ರಿ. ಮಾಡಿಟ್ಟು ಇಲ್ಲೇ ಸ್ವಲ್ಪ ನಾವು ನೋಡಿಕೊಂಡು ಚಕ್ಲಿ ಒಳಗೆ ನಮ್ಗೆ ಎಷ್ಟು ಬೇಕು ನೋಡು ಅಷ್ಟು ಒಂದು ಸರಿ ಮಾಡೋಕೆ ಅಷ್ಟನ್ನು ಸ್ವಲ್ಪ ತೊಗೊಂಡು ಮತ್ತೆ ನೀರು ಚುಮ್ ಕೊಡೋದು, ನೀಟಾಗಿ ಹಿಟ್ಟು ಕಲಸಿ ಚಕ್ಲಿ ಒಳಗೆ ಹಾಕ್ಕೊಂಡು ಇದನ್ನು ಮಾಡ್ಬೇಕ್ರಿ. ಅತ್ತಾಗೆ ಉಂಡೆ ಎಷ್ಟನ್ನು ಗಟ್ಟೆನಾದಿ ದೊಡ್ಡದನ್ನ ಸೈಡಿಗೆ ಇಟ್ಟಿದ್ದಾರೆ ರೀ. ನಮ್ಮ ಅಕ್ಕರು ಇಲ್ಲೇ ಚಕ್ಲಿ ಒಳಗೆ ಎಷ್ಟು ಬೇಕು ನೋಡ್ರಿ ಅಷ್ಟನ್ನು ಸ್ವಲ್ಪ ಸ್ವಲ್ಪ ನೀಟಾಗಿ ನೀರು ಹಾಕಿ ನಾದ್ಕೊಂಡು ಚಕ್ಲಿ ಒಳಗೆ ಹಾಕ್ಕೊಂಡಿದ್ದಾರೆ ರೀ. ಚಕ್ಲಿ ಒಳಗೆ ಹಾಕ್ಕೊಂಡು ಇವಾಗ ಚಕ್ಲಿನ ಮಾಡಕತ್ತಾರ ನೋಡ್ರಿ ನೀಟಾಗಿ. ನಿಮ್ಮ ನೋಡ್ರಿ ಚಕ್ಲಿ ಎಷ್ಟು ಚೆನ್ನಾಗಿ ಬರ್ತಾವ್ರಿ. ಹಿಟ್ಟು ನಾವು ಯಾವ ಯಾವ ಥರ ನಾತಿ ನೋಡ್ರಿ ಅಷ್ಟು ಚೆನ್ನಾಗಿ ಹಿಟ್ಟು ಚಕ್ಲಿನ ಬರ್ತಾವ್ರಿ. ಇಲ್ಲೇ ಒಂದೊಂದೇ ಎಣ್ಣೆಯಲ್ಲಿ ಹಾಕ್ಕೊಂಡು ಎಣ್ಣೆನ ಕಾದಿರ್ಬೇಕ್ರಿ ಫುಲ್ಲು. ಎಣ್ಣೆ ಫುಲ್ ಕಾದ್ಮೇಲೆ ಸ್ಲೋ ಇಡ್ಬೇಕ್ರಿ ನಾವು ಚಕ್ಲಿ ಹಾಕ್ಬೇಕಾದ್ರೆ. ಹಾಕಿದ್ಮೇಲೆ ನಿಧಾನಕ್ಕೆ ಕರ್ಕೋಬೇಕ್ರಿ. ನೋಡ್ರಿ ಇಲ್ಲೇ ಎಲ್ಲ ಚಕ್ಲಿನೂ ಮಾಡಿದಾರೆ ನೋಡ್ರಿ, ಎಷ್ಟು ಚೆನ್ನಾಗಿ ಹಾಕಿದವು. ಚಕ್ಲಿ ಮಾತ್ರ ತುಂಬ ಕ್ರಿಸ್ಪಿ ಆಗಿದಾವೆ ನೋಡ್ರಿ. ಇಲ್ಲೇ ಒಂದೊಂದು ಬ್ಯಾಚನ್ನು ಮಾಡ್ಕೊಂಡು ನಿಧಾನ ಕರ್ಕೋಬೇಕ್ರಿ. ಚಕ್ಲಿನ ಭಾಳ ತನ ಮಾಡಿಡ್ಬಾರ್ದ್ರಿ, ಇಟ್ರೆ ಅವು ಚೆನ್ನಾಗಿ ಅನ್ಸಂಗಿಲ್ರಿ. ಆವಾಗಲೇ ಚಕ್ಲಿ ಒಳ್ಳೆಲಿ ಮಾಡಿ ಆವಾಗಲೇ ಎಣ್ಣೆಲಿ ಹಾಕಿ ಚಕ್ಲಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ನೋಡ್ರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.